ಇಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳ ಬದುಕು ಸುಲಭವಲ್ಲ. ಅಂಕಗಳ ಒತ್ತಡ, ಪೋಷಕರ ನಿರೀಕ್ಷೆ, ಶಿಕ್ಷಕರ ಸಲಹೆ, ಸ್ಪರ್ಧಾತ್ಮಕ ಪರೀಕ್ಷೆಗಳು ಇವೆಲ್ಲ ವಿದ್ಯಾರ್ಥಿಗಳ ಮೇಲೆ ಹೊರೆಯಾಗ್ಬಿಟ್ಟಿವೆ. ಇಂತಹ ಪರಿಸ್ಥಿತಿಯಲ್ಲಿ ಮನಸ್ಸಿಗೆ ಶಾಂತಿ ಇಲ್ಲದೆ ಇದ್ರೆ ಓದಿನಲ್ಲೂ ಆಸಕ್ತಿ ಕಡಿಮೆ ಆಗುತ್ತೆ, ಆತ್ಮವಿಶ್ವಾಸ ಕುಸಿಯುತ್ತೆ. ಒತ್ತಡ ಹೆಚ್ಚಾದಾಗ ಮಕ್ಕಳು ಮಾನಸಿಕವಾಗಿ ಕುಗ್ಗಿ ಹೋಗಬಹುದು. ಕೆಲವೊಮ್ಮೆ ತಮ್ಮನ್ನ ಬೇರೆಯವರ ಜೊತೆ ಹೋಲಿಕೆ ಮಾಡಿಕೊಂಡು ನಾನು ತುಂಬಾ ಹಿಂದೆ ಇದ್ದೀನಿ ಅನ್ನೋ ಭಾವನೆ ಬೆಳೆಸ್ಕೊಳ್ಬಹುದು. ಆದ್ರೆ ನೆನಪಿರ್ಲಿ, ಪ್ರತಿ ವಿದ್ಯಾರ್ಥಿಗೂ ತನ್ನದೇ ಆದ ಸಾಮರ್ಥ್ಯ ಇರುತ್ತೆ. ಎಲ್ಲರೂ ಒಂದೇ ರೀತಿಯಲ್ಲಿ ಕಲಿಯೋದಿಲ್ಲ. ಕೆಲವರಿಗೆ ಗಣಿತ ಸುಲಭವಾಗಿರಬಹುದು, ಇನ್ನೊಬ್ಬರಿಗೆ ಕಲೆ ಅಥವಾ ಕ್ರೀಡೆ ಸುಲಭವಾಗಿರಬಹುದು. ಒತ್ತಡವನ್ನ ಕಡಿಮೆ ಮಾಡಲು ಸಮಯ ನಿರ್ವಹಣೆ ತುಂಬಾ ಮುಖ್ಯ. ಓದು, ಆಟ, ವಿಶ್ರಾಂತಿ ಎಲ್ಲದಕ್ಕೂ ಸಮಯವನ್ನ ಮೀಸಲಿಡಬೇಕು. ದಿನಪೂರ್ತಿ ಪುಸ್ತಕಗಳ ಮುಂದೆ ಕುಳಿತರೆ ಫಲಿತಾಂಶ ಬರೋದಿಲ್ಲ. ಮಧ್ಯದಲ್ಲಿ ಸ್ವಲ್ಪ ವಿರಾಮ ತೆಗೆದುಕೊಂಡ್ರೆ ಮನಸ್ಸು ಹಗುರವಾಗುತ್ತೆ. ಇನ್ನೊಂದು ಮುಖ್ಯ ವಿಷಯ ಪೋಷಕರ ಮನೋಭಾವ. ಮಕ್ಕಳನ್ನ ಅಂಕಗಳ ಆಧಾರದ ಮೇಲೆ ಅಳೆಯೋದಕ್ಕಿಂತ ಅವರ ಪ್ರಯತ್ನವನ್ನು ಗುರುತಿಸಿ ಪ್ರೋತ್ಸಾಹಿಸಬೇಕು. ಪೋಷಕರ ನಗು, ಬೆಂಬಲ, ಪ್ರೀತಿ ಇವು ಮಕ್ಕಳಿಗೆ ದೊಡ್ಡ ಶಕ್ತಿ. ಸ್ನೇಹಿತರು ಕೂಡ ಒತ್ತಡ ಕಡಿಮೆ ಮಾಡಲು ಸಹಾಯ ಮಾಡ್ತಾರೆ. ಒಟ್ಟಿಗೆ ಓದೋದು, ಅನುಮಾನ ಹಂಚ್ಕೊಳ್ಳೋದು, ತಮಾಷೆ ಮಾಡ್ತಾ ನಗುವಿನಲ್ಲಿ ಕಾಲ ಕಳೆಯೋದು ಮನಸ್ಸಿಗೆ ಶಾಂತಿ ನೀಡುತ್ತೆ. ಇದರ ಜೊತೆಗೆ ಧ್ಯಾನ, ವ್ಯಾಯಾಮ, ಕ್ರೀಡೆಗಳು ಕೂಡ ಒತ್ತಡವನ್ನ ತಗ್ಗಿಸ್ತವೆ. ದೇಹ ಚುರುಕಾಗಿದ್ರೆ ಮನಸ್ಸು ಕೂಡ ಚುರುಕಾಗಿರುತ್ತೆ. ಕೊನೆಯಲ್ಲಿ ವಿದ್ಯಾರ್ಥಿಗೆ ತನ್ನ ಸಾಮರ್ಥ್ಯದ ಮೇಲೆ ನಂಬಿಕೆ ಇರಬೇಕು. ಸೋಲು ಅಂತಿಮವಲ್ಲ, ಅದು ಮುಂದಿನ ಪ್ರಯತ್ನಕ್ಕೆ ದಾರಿ. ಅಂಕಗಳು ಬದುಕಿನ ಮೌಲ್ಯವಲ್ಲ. ಒತ್ತಡ ಬಂದರೂ ಅದನ್ನ ನಿಭಾಯಿಸೋದನ್ನ ಕಲ್ತ್ರೆ ಯಾವ ಹಂತದಲ್ಲಿ ಬೇಕಾದ್ರೂ ಗೆಲ್ಲಬಹುದು. ಅಡಚಣೆ ಬಂದಾಗ ದಾರಿ ಮುಚ್ಚಿದಂತೆ ಕಾಣಬಹುದು, ಆದ್ರೆ ಧೈರ್ಯ ಇದ್ರೆ ಹೊಸ ದಾರಿ ತಾನಾಗೆ ತೆರೆದುಕೊಳ್ಳುತ್ತೆ. ಜೀವನದಲ್ಲಿ ಅಡಚಣೆಗಳು ಬರೋದು ಸಹಜ. ಯಾವ ದಾರಿಯಲ್ಲೇ ಹೋದ್ರೂ ಕಷ್ಟ, ಅಡೆತಡೆ, ನೋವು ಎದುರಾಗುತ್ತೆ. ಆದ್ರೆ ಅಲ್ಲೇ ನಿಂತು ಬಿಟ್ರೆ ಅದು ಸೋಲು. ಮುಂದೆ ಹೆಜ್ಜೆ ಇಟ್ರೆ ಅದು ಧೈರ್ಯ. ಹೃದಯದಲ್ಲಿ ಧೈರ್ಯವಿದ್ರೆ ದೊಡ್ಡ ಸಮಸ್ಯೆಯು ಚಿಕ್ಕದಾಗಿ ಕಾಣಿಸುತ್ತೆ. ಮಳೆ ಬಂದಾಗ ಮೋಡಗಳು ಆಕಾಶ ಮುಚ್ಚಬಹುದು, ಆದ್ರೆ ಸೂರ್ಯ ಮೋಡದ ಹಿಂದೆ ಇರ್ತಾನೆ. ಅದೇ ರೀತಿ ಕಷ್ಟ ಬಂದ್ರೂ ನಮ್ಮ ಶಕ್ತಿ ನಮ್ಮೊಳಗೆ ಇರುತ್ತೆ. ನಾವು ತಾಳ್ಮೆಯಿಂದ, ನಂಬಿಕೆಯಿಂದ ಎದುರಿಸಿದ್ರೆ ಅಡಚಣೆ ನಮ್ಗೆ ಪಾಠ ಕಲಿಸುತ್ತೆ. ಸೋಲು ಅಂತಿಮವಲ್ಲ, ಅದು ಹೊಸ ಆರಂಭ. ಪ್ರತಿಯೊಂದು ತಡೆ ನಮ್ಮನ್ನ ಬಲಿಷ್ಠರನ್ನಾಗಿಸುತ್ತೆ. ಹೃದಯದಲ್ಲಿ ಧೈರ್ಯವಿದ್ರೆ ಅಂಧಕಾರದಲ್ಲೂ ಬೆಳಕು ಕಾಣಬಹುದು. ನೆನಪಿರ್ಲಿ, ಅಡಚಣೆ ಬಂದಾಗ ಹೆದರಬೇಡಿ. ಧೈರ್ಯದಿಂದ ಮುಂದುವರೆದ್ರೆ ನಿಜವಾದ ಗೆಲುವು ಕಾಣ್ತೀರಿ. ಒಬ್ಬ ವಿದ್ಯಾರ್ಥಿ ಒಂದೇ ದಿನದಲ್ಲಿ ಎಲ್ಲಾ ಪಾಠಗಳನ್ನ ಓದಿ ಪರೀಕ್ಷೆ ಪಾಸಾಗ್ಬೇಕು ಅಂದ್ಕೊಂಡ. ಅವನು ಅವಸರದಲ್ಲಿ ಓದಲು ಆರಂಭಿಸಿದ್ರು ತಲೆಗೆ ಏನು ಹೋಗ್ಲಿಲ್ಲ. ಆದ್ರೆ ಅವನ ಸ್ನೇಹಿತ ಪ್ರತಿದಿನ ಸ್ವಲ್ಪ ಸ್ವಲ್ಪ ಓದಿ ಸಿದ್ಧತೆ ಮಾಡ್ಕೊಂಡ. ಕೊನೆಗೆ ಶಾಂತವಾಗಿ ತಾಳ್ಮೆಯಿಂದ ಶ್ರಮಿಸಿದವನೇ ಯಶಸ್ವಿಯಾದ. ಜೀವನ ಕೂಡ ಹೀಗೆ. ಅವಸರ ಮಾಡಿದವನು ಬೇಗ ಆತ್ಮವಿಶ್ವಾಸ ಕಳೆದುಕೊಳ್ತಾನೆ. ಆದ್ರೆ ತಾಳ್ಮೆಯಿಂದ ಶ್ರಮಿಸಿದವನು ಗುರಿ ತಲುಪ್ತಾನೆ. ಹೂವರಳಲು ಸಮಯ ಬೇಕಾದಂತೆ ಯಶಸ್ಸಿಗೂ ಸಮಯ ಬೇಕು. ಅವಸರ ಮಾಡಿದ್ರೆ ಕ್ಷಣಿಕ ಸಂತೋಷ ಮಾತ್ರ ಸಿಗುತ್ತೆ, ಆದ್ರೆ ಪ್ರಯತ್ನ ಮಾಡಿದ್ರೆ ಸಾಧನೆ ಮಾಡಲು ಸಾಧ್ಯವಾಗುತ್ತೆ. ಆದ್ದರಿಂದ ನೆನಪಿರ್ಲಿ, ಅವಸರ ಬೇಡ, ಪ್ರಯತ್ನ ಮಾಡಿ, ಅದೇ ನಿಮ್ಮ ಗೆಲುವಿನ ದಾರಿ.
ಪ್ರೀತಿ ಎಲ್ಲರ ಜೀವನದಲ್ಲೂ ಒಂದು ಹಂತದಲ್ಲಿ ಬರುವ ಅನುಭವ. ಅದು ಕೆಲವೊಮ್ಮೆ ಸಂತೋಷ ಕೊಡುತ್ತೆ, ಕೆಲವೊಮ್ಮೆ ನೋವು ತರುತ್ತೆ. ಪ್ರೇಮ ವಿಫಲವಾದಾಗ ಹೃದಯ ಒಡೆದಂತೆ ಭಾಸವಾಗುತ್ತೆ, ಪ್ರಪಂಚವೇ ಖಾಲಿ ಅನ್ಸುತ್ತೆ. ಆದ್ರೆ ನೆನಪಿರ್ಲಿ, ಅದು ಕೊನೆಯಲ್ಲ, ಕೇವಲ ಒಂದು ಹಂತ. ವೈಫಲ್ಯ ಎಂದರೆ ನಿನ್ನ ಮೌಲ್ಯ ಕಡಿಮೆ ಆಗಿದೆ ಅಂತ ಅಲ್ಲ, ನಿಮ್ಗೆ ನೈಜವಾಗಿ ಪ್ರೀತಿಸೋರು ಸಿಕ್ಕಿಲ್ಲ ಅಂತ ಅರ್ಥ. ಒಂದು ಸಂಬಂಧ ಮುರಿದ್ರೆ ಬದುಕು ಮುಗಿಯೋದಿಲ್ಲ, ಹೊಸ ಅವಕಾಶಗಳು ಬರ್ತವೆ. ಪ್ರೇಮ ವೈಫಲ್ಯವಾದಾಗ ಮೊದಲು ಆ ನೋವನ್ನು ಒಪ್ಕೊಳ್ಳಿ. ಅಳಬೇಕು ಅಂತ ಅನ್ಸಿದ್ರೆ ಅತ್ತು ಬಿಡಿ. ಬರೆಯಲು ಇಷ್ಟವಾದ್ರೆ ದಿನಚರಿಯಲ್ಲಿ ಒಂದಿಷ್ಟು ಬರೆದಿಡಿ. ಬೇಕಾದ್ರೆ ಸ್ನೇಹಿತನ ಜೊತೆ ಹಂಚ್ಕೊಳ್ಳಿ. ಭಾವನೆಗಳನ್ನ ಒಳಗೊಳಗೆ ಹಿಡಿದಿಟ್ಕೊಂಡ್ರೆ ಅದು ಇನ್ನಷ್ಟು ಭಾರವಾಗುತ್ತೆ. ಮನಸ್ಸನ್ನ ಹಗುರ ಮಾಡ್ಕೊಂಡ್ರೆ ನಿಧಾನವಾಗಿ ಬೆಳಕು ಮತ್ತೆ ಕಾಣಿಸ್ಕೊಳ್ಳುತ್ತೆ. ನೋವಿನಿಂದ ಹೊರಬರೋ ಅವಸರದಲ್ಲಿ ನಿಮ್ಮ ಕನಸು ಮತ್ತು ಗುರಿಗಳನ್ನ ಮರೆತು ಬಿಡಬೇಡಿ. ನಿಮ್ಮ ಕನಸು, ಗುರಿ, ಪ್ರತಿಭೆಗಳ ಕಡೆ ಗಮನ ಕೊಡಿ. ಪುಸ್ತಕ ಓದಿ, ಹೊಸ ಹವ್ಯಾಸ ಆರಂಭಿಸಿ, ದೇಹ ಚುರುಕಾಗಿಸುವ ವ್ಯಾಯಾಮ ಮಾಡಿ. ಬದುಕು ಕೇವಲ ಪ್ರೀತಿಗಷ್ಟೇ ಸೀಮಿತವಲ್ಲ, ಅದು ಕನಸುಗಳ, ಅವಕಾಶಗಳ, ಸಂತೋಷಗಳ ಒಟ್ಟು ಮೊತ್ತ. ಒಂದೇ ದಿನದಲ್ಲಿ ಪ್ರೇಮ ವೈಫಲ್ಯದಿಂದ ಹೊರಬರೋದಕ್ಕೆ ಸಾಧ್ಯವಿಲ್ಲ, ಅದಕ್ಕೆ ಸಮಯ ಬೇಕು. ಪ್ರತಿದಿನ ಹೃದಯ ನಿಧಾನವಾಗಿ ಹಗುರವಾಗುತ್ತಾ ಹೋಗುತ್ತೆ. ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡ್ರೆ ನೋವು ನೆನಪಾಗಿ ಉಳಿಬಹುದು, ಆದ್ರೆ ಅದು ಮುಂದೆ ಬದುಕನ್ನ ತಡೆಯೋದಿಲ್ಲ. ಕೊನೆಯದಾಗಿ, ಪ್ರೇಮ ವೈಫಲ್ಯ ಶಾಪವಲ್ಲ, ಅದು ಬದುಕಿನ ಪಾಠ. ಅದು ನಿಮಗೆ ಯಾವುದು ನಿಜವಾದ ಪ್ರೀತಿ ಮತ್ತು ಯಾವುದು ಕೇವಲ ಆಕರ್ಷಣೆ ಎಂಬುದನ್ನ ಕಲಿಸುತ್ತೆ. ಒಮ್ಮೆ ಎಡವಿದಿರಿ ಅಂದ ಮಾತ್ರಕ್ಕೆ ಮುಂದೆ ನಡೆಯೋದನ್ನೇ ನಿಲ್ಲಿಸಬೇಡಿ. ನಿಮ್ಮ ಹೃದಯಕ್ಕೆ ಬೀಗ ಹಾಕ್ಬಿಡ್ಬೇಡಿ. ಬದಲಿಗೆ ಜಾಣ್ಮೆಯಿಂದ ನಿಮ್ಮ ಸಂಗಾತಿಯನ್ನ ಆರಿಸ್ಕೊಳ್ಳಿ. ಹೀಗಾಗಿ ನೆನಪಿರ್ಲಿ, ಪ್ರೇಮ ವೈಫಲ್ಯ ಅಂತ್ಯವಲ್ಲ, ಅದು ಹೊಸ ಬದುಕಿನ ಪ್ರಾರಂಭ. ನಿಮ್ಮ ಜೀವನದ ಬೆಳಕು ಯಾರೊಬ್ಬರ ಅಗಲುವಿಕೆಯಿಂದ ಕತ್ತಲಾಗೋದಿಲ್ಲ. ನಿಮ್ಮೊಳಗಿನ ಬೆಳಕೆ ನಿಮ್ಮ ನಿಜವಾದ ಶಕ್ತಿ. ಕಾಲೇಜಿನ ದಿನಗಳು ಜೀವನದಲ್ಲಿ ವಿಶೇಷ ಸಮಯ. ಈ ದಿನಗಳಲ್ಲಿ ನೀವು ಹೊಸ ಜನರನ್ನ ಭೇಟಿ ಆಗ್ತೀರಿ, ಹೊಸ ಅನುಭವಗಳನ್ನ ಪಡಿತೀರಿ. ಕಾಲೇಜಿನ ಬೆಂಚು, ಕ್ಯಾಂಟೀನು, ಆಟದ ಮೈದಾನ ಎಲ್ಲವೂ ನಗು, ಮಾತುಕತೆ, ನೆನಪಿನಿಂದ ತುಂಬಿರುತ್ತೆ. ಕಾಲೇಜಿನಲ್ಲಿ ಸಿಗುವ ದೊಡ್ಡ ಆಸ್ತಿ ಅಂದರೆ ಸ್ನೇಹ. ಒಟ್ಟಿಗೆ ಓದೋದು, ಜಗಳ ಮಾಡೋದು, ಮತ್ತೆ ಒಟ್ಟಾಗುವುದು ಇವೆಲ್ಲ ಸ್ನೇಹದ ಸಿಹಿ ಅನುಭವಗಳು. ಸ್ನೇಹಿತರು ನಿಮ್ಮ ಕನಸುಗಳನ್ನ ಹಂಚ್ಕೊಳ್ತಾರೆ ಮತ್ತು ಕಷ್ಟದಲ್ಲಿ ಬೆಂಬಲ ನೀಡ್ತಾರೆ. ಕಾಲೇಜಿನ ದಿನಗಳಲ್ಲಿ ಹಲವರಿಗೆ ಪ್ರೀತಿಯ ಮೊದಲ ಅನುಭವವಾಗುತ್ತೆ. ಇಬ್ಬರ ಕಣ್ಣೋಟಗಳು, ಪುಸ್ತಕ ಹಸ್ತಾಂತರಿಸುವ ಕ್ಷಣಗಳು, ಮಳೆಯಲ್ಲಿ ನಡೆದು ಬರುವ ಅನುಭವಗಳು ಎಲ್ಲವೂ ಹೃದಯದಲ್ಲಿ ನೆನಪಾಗಿ ಉಳಿದು ಬಿಡ್ತವೆ. ಕಾಲೇಜಿನ ಪ್ರೀತಿ ಸರಳ, ನಿಷ್ಕಪಟ ಮತ್ತು ನಿಷ್ಕಲ್ಮಶ ಹೃದಯದಿಂದ ಆಗುತ್ತೆ. ಸ್ನೇಹವಾಗಲಿ ಪ್ರೀತಿಯಾಗಲಿ ಇವುಗಳ ಅರ್ಥ ಗೌರವ ಮತ್ತು ನಂಬಿಕೆ. ಸ್ನೇಹ ಅಂದ್ರೆ ಕೇವಲ ನಗುವಲ್ಲ, ಕಷ್ಟದಲ್ಲಿ ಕೈ ಹಿಡಿಯೋದು. ಪ್ರೀತಿ ಅಂದ್ರೆ ಸ್ವಾರ್ಥವಲ್ಲ, ಒಟ್ಟಿಗೆ ಕನಸು ಕಾಣೋದು, ಪರಸ್ಪರ ಪ್ರೋತ್ಸಾಹಿಸೋದು. ಕಾಲೇಜಿನ ದಿನಗಳ ಸ್ನೇಹ ಮತ್ತು ಪ್ರೀತಿ ಕೊನೆ ತನಕ ಇರುತ್ತೆ ಅಂತ ಹೇಳೋದು ಕಷ್ಟ. ಕೆಲವರು ದೂರವಾಗಬಹುದು, ಪ್ರೀತಿ ಮುಂದುವರಿಯದೆ ಹೋಗಬಹುದು. ಆದರೆ ಅವರು ಕೊಟ್ಟ ನೆನಪುಗಳು, ಕಲಿಸಿದ ಪಾಠಗಳು ಮತ್ತು ಅನುಭವಗಳು ಜೀವನಕ್ಕೆ ಬೆಳಕಾಗ್ತವೆ. ಹೀಗಾಗಿ ಕಾಲೇಜು ದಿನಗಳು ನಿಮ್ಮ ಮಧುರ ನೆನಪಾಗಿರ್ಲಿ. ಸ್ನೇಹಕ್ಕೂ ಪ್ರೀತಿಗೂ ಗೌರವ ಕೊಡಿ, ಏಕೆಂದರೆ ಆ ದಿನಗಳ ನಗು, ಕಣ್ಣೀರು, ಹಂಚಿಕೊಂಡ ಕನಸುಗಳು ನಿಮ್ಮ ಬದುಕಿನ ಅತ್ಯಂತ ಅಮೂಲ್ಯ ಸಂಪತ್ತು.
ಚಿಕ್ಕ ಕನಸುಗಳು ಅಸಾಧ್ಯವೆಂದು ಅನಿಸಬಹುದು, ಆದ್ರೆ ಅವು ನಿಮ್ಮ ಭವಿಷ್ಯದ ದೊಡ್ಡ ಸಾಧನೆಗಳಿಗೆ ದಾರಿ ಮಾಡಿಕೊಡ್ತವೆ. ಪ್ರತಿ ದೊಡ್ಡ ಸಾಧನೆ ಚಿಕ್ಕ ಹೆಜ್ಜೆಗಳಿಂದ ಆರಂಭವಾಗುತ್ತೆ. ನಿಮ್ಮ ಮನಸ್ಸಿನಲ್ಲಿ ಹುಟ್ಟಿದ ಚಿಕ್ಕ ಕನಸುಗಳು ಉತ್ಸಾಹ ತುಂಬುತ್ತವೆ ಮತ್ತು ಮುಂದೆ ಸಾಗಲು ಪ್ರೇರಣೆ ನೀಡುತ್ತವೆ. ಮೊದಲ ಹೆಜ್ಜೆ ಎಷ್ಟೇ ಚಿಕ್ಕದಾಗಿರ್ಲಿ, ಧೈರ್ಯದಿಂದ ಮುಂದೆ ಸಾಗಿದ್ರೆ ಗುರಿ ತಲುಪಿಬಿಡ್ತೀರಿ. ಯಶಸ್ವಿ ವ್ಯಕ್ತಿಗಳ ಜೀವನ ನೋಡಿದ್ರೆ ಅವರು ಆರಂಭದಲ್ಲಿ ಚಿಕ್ಕ ಕನಸುಗಳನ್ನ ಅನುಸರಿಸಿದ್ದು ಸ್ಪಷ್ಟವಾಗುತ್ತೆ. ಚಿಕ್ಕ ಗೆಲುವು ಆತ್ಮವಿಶ್ವಾಸ ಹೆಚ್ಚಿಸುತ್ತೆ, ಧೈರ್ಯ ಕಲಿಸುತ್ತೆ ಮತ್ತು ಮುಂದಿನ ಹಂತಕ್ಕೆ ದಾರಿ ತೋರಿಸುತ್ತೆ. ನಿರಂತರ ಪ್ರಯತ್ನ ಮತ್ತು ಪರಿಶ್ರಮದಿಂದ ಈ ಚಿಕ್ಕ ಕನಸುಗಳು ದೊಡ್ಡ ಸಾಧನೆಯಾಗಿ ಪರಿಣಮಿಸ್ತವೆ. ಚಿಕ್ಕ ಕನಸುಗಳೇ ನಿಮ್ಮ ಜೀವನಕ್ಕೆ ದಿಕ್ಕು, ಉತ್ಸಾಹ ಮತ್ತು ಶಕ್ತಿಯನ್ನ ನೀಡ್ತವೆ. ಜೀವನದಲ್ಲಿ ಸಂಕಷ್ಟ ಬಂದರೂ ಕೊನೆಯವರೆಗೆ ಹೋರಾಡುವ ಧೈರ್ಯವೇ ನಿಜವಾದ ಶಕ್ತಿ. ಜೀವನದಲ್ಲಿ ಎಲ್ಲವೂ ಸುಲಭವಲ್ಲ. ನೀವು ಮುಂದೆ ಸಾಗುವ ದಾರಿ ಕೆಲವೊಮ್ಮೆ ಕತ್ತಲೆಯಿಂದ ಕೂಡಿರಬಹುದು, ಸಂಕಷ್ಟಗಳು ಎದುರಾಗಬಹುದು. ಆದ್ರೆ ಕೊನೆಯವರೆಗೆ ಹೋರಾಡುವ ಶಕ್ತಿ ಇದ್ರೆ ಎಲ್ಲಾ ಅಡಚಣೆಗಳನ್ನ ಎದುರಿಸಿ ಜಯ ಸಾಧಿಸಬಹುದು. ಈ ಶಕ್ತಿ ಧೈರ್ಯ, ಪರಿಶ್ರಮ ಮತ್ತು ಆತ್ಮವಿಶ್ವಾಸದಿಂದ ಬರುತ್ತೆ. ಸೋಲು ಎದುರಾದ್ರೂ ನಿರಾಸೆ ಆಗ್ಬೇಡಿ, ಹೋರಾಟ ಮುಂದುವರಿಸಿ. ಪ್ರತಿ ಪ್ರಯತ್ನ, ಪ್ರತಿ ತಪ್ಪು ಕೊನೆಯ ಗೆಲುವಿಗೆ ಮುನ್ನಡೆಯ ಹೆಜ್ಜೆ. ಧೈರ್ಯವಿರೋರು ಮತ್ತು ಪರಿಶ್ರಮ ಪಡೋರು ಮಾತ್ರ ನಿಜವಾದ ಯಶಸ್ಸು, ಸಂತೋಷ ಮತ್ತು ಗೌರವವನ್ನು ಅನುಭವಿಸ್ತಾರೆ. ಯಾವುದೇ ಅಡೆತಡೆಗಳು ನಿಮ್ಮ ಮುನ್ನಡೆ ತಡೆಯಲು ಆಗೋದಿಲ್ಲ.